ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಉಚಿತವಾಗಿ ಚೆಕ್ ಮಾಡಬೇಕಾ? ಹಾಗಾದ್ರೆ IndianMoney.com ವೆಬ್ಸೈಟ್ಗೆ ಭೇಟಿ ನೀಡಿ.
ನಮಸ್ಕಾರ ವೀಕ್ಷಕರೇ, ಮನಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು cs sudheer. ನಾನು ನಿಮಗೆ health insurance ಬಗ್ಗೆ ಭಾಳಷ್ಟು ಹೇಳ್ಕೊಟ್ಟಿದ್ದೀನಿ. ನೀವು ಭಾಳಷ್ಟು ಜನ health insurance ತಗೊಂಡಿರ್ತೀರಿ ಅಥವಾ ತಗೊಳ್ಬೇಕು ಅಂತ ನಿರ್ಧಾರ ಮಾಡಿರ್ತೀರಿ. ಆದರೆ health insurance ತಗೊಳ್ಳುವಾಗ ಬರೀ ಸಮ್ ಅಶ್ಯೂರ್ಡ್ ಅಂತ ಇರುತ್ತಲ್ಲ, ಸಮ್ ಇನ್ಶೂರ್ಡ್ ಅಥವಾ ಸಮ್ ಅಶ್ಯೂರ್ಡ್, ಅದನ್ನು ನೋಡ್ಬಿಟ್ಟು ತಗೊಂಡ್ರೆ ನಿಮಗೆ ಆ ಸಮ್ ಅಶ್ಯೂರ್ಡ್ ಬರುತ್ತೆ. ಅಥವಾ ನಿಮ್ಗೆ ಏನಾದ್ರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ನಾನು ಏನೇ ಖರ್ಚು ಮಾಡಿದ್ರು ಆ ಸಮ್ ಇನ್ಶೂರ್ಡ್ ಇರೋ ತನಕ, ಖಾಲಿ ಆಗೋ ತನಕ ನನಗೆಲ್ಲ ಕವರೇಜಸ್ಸು ಸಿಗತ್ತೆ ಅಂದ್ಕೊಂಡ್ರೆ ಅದು ತಪ್ಪು ನಿರ್ಧಾರ. ಹಾಗೆ ವರ್ಕ್ ಆಗಲ್ಲ. ನೀವು health insurance ಕೊಂಡ್ಕೊಳ್ಳುವಾಗ ನೀವು 5 ಲಕ್ಷ ರೂಪಾಯಿ ಪಾಲಿಸಿ ತೊಗೊಂಡಿದ್ರೆ ಆ 5 ಲಕ್ಷದಲ್ಲಿ ಸುಮಾರು ಸಬ್ ಲಿಮಿಟ್ಸ್ಗಳಿರುತ್ತೆ, ಬೇರೆ ಬೇರೆ ಸಣ್ಣ ಪುಟ್ಟ ಲಿಮಿಟ್ಸ್ಗಳಿರುತ್ತೆ. ಆ ಲಿಮಿಟ್ಸ್ಗಳನ್ನ ನೀವು ಅಂದಾಜ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನೀವು health insurance ಪಾಲಿಸಿ ಕೊಂಡ್ಕೊಂಡ್ರೂ ಕೂಡ ಕೈಯಿಂದ ನೀವು ಹಾಸ್ಪಿಟಲ್ ಬಿಲ್ಲಲ್ಲಿ ಒಂದು ಭಾಗವನ್ನು ಕೈಯಿಂದ ಕಟ್ಟೋದು ತಪ್ಪಲ್ಲ. ಹಾಗಾದರೆ ಏನು ಈ sub limits ಅಂದರೆ, ಇದು ಹೇಗೆ ವರ್ಕ್ ಆಗತ್ತೆ, ಸಬ್ ಲಿಮಿಟ್ಸನ್ನು ಹೇಗೆ ಯಾರು ಚೂಸ್ ಮಾಡ್ತಾರೆ, ಇದನ್ನು ಡಿಸೈಡ್ ಮಾಡೋದು ಹೇಗೆ, ಸಬ್ ಲಿಮಿಟ್ಸಿಂದ ನೀವು ಕೈಯಿಂದ ಎಷ್ಟು ಕಟ್ಟಬೇಕಾಗತ್ತೆ, ಇದನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ನಂಬರ್ 1, ಈ sub limits ಹೆಂಗೆ ವರ್ಕ್ ಆಗುತ್ತೆ ಅಂದರೆ, sub limits ಅಂದರೆ ಈಗ ನೀವು 5 ಲಕ್ಷ ರೂಪಾಯಿ ಪಾಲಿಸಿ ಏನೋ ಒಂದು health insurance ಪಾಲಿಸಿ ಕೊಂಡ್ಕೊಂಡಿದ್ರೆ ನಿಮಗೆ ರೂಮ್ ರೆಂಟಿಗೆ ಒಂದು ಸಬ್ ಲಿಮಿಟ್ ಇರುತ್ತೆ. ರೂಮ್ ರೆಂಟು ಸಾಮಾನ್ಯವಾಗಿ ಎಲ್ಲ health insurance ಪಾಲಿಸಿಯಲ್ಲೂ 1% ಆಫ್ the sum assured. ಅಂದರೆ ನಿಮ್ಗೆ 5 ಲಕ್ಷ ರೂಪಾಯಿ ಪಾಲಿಸಿ ತಗೊಂಡಿದ್ರೆ ದಿನಕ್ಕೆ 5,000 ರೂಪಾಯಿ ನೀವು ರೂಮ್ ರೆಂಟಿಗೆ ಯೂಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಖರ್ಚು ಮಾಡೋಂಗಿಲ್ಲ. ರೂಮ್ ರೆಂಟ್ ಅಂದರೆ ಸಾಮಾನ್ಯವಾಗಿ ಈ ರೂಮ್ ರೆಂಟ್ ಅಂದರೆ ಅದರಲ್ಲಿ room rent plus nursing charges ಅಂತ ಬರುತ್ತೆ. ನೀವೀಗ ಹಾಸ್ಪಿಟ್ಲಲ್ಲಿ ಬಿಲ್ ತಗೊಂಡು ನೋಡಿದ್ರೆ ಗೊತ್ತಾಗುತ್ತೆ, ಹಾಸ್ಪಿಟ್ಲ್ ಅವರು ಕೊಡೋ ಬಿಲ್ಲಲ್ಲಿ ರೂಮ್ ರೆಂಟ್ ಅಂತ ಇರುತ್ತೆ ಮತ್ತು ನರ್ಸಿಂಗ್ ಚಾರ್ಜಸ್ ಅಂತ ಇರುತ್ತೆ. ಅದೆರಡು ಒಟ್ಟು ಸೇರಿಸಿ ಏನಿರುತ್ತಲ್ಲ, ಹಾಗಾಗಿ ಅದೆರಡನ್ನ ಸೇರಿಸಿ ನೀವು maximum 1% of the sum assured ನೀವು ಕವರ್ ಮಾಡ್ಬೋದು. ಇದು ಒನ್ ಸಬ್ ಲಿಮಿಟ್. ಆದರೆ ಕೆಲವು health insurance ಪಾಲಿಸಿಗಳಲ್ಲಿ ಈ ಸಬ್ ಲಿಮಿಟ್ಟು ನಿಮಗೆ ರೂಮ್ ರೆಂಟ್ಗೆ 2% ಇರುತ್ತೆ, 3% ಇರುತ್ತೆ, ಡಿಪೆಂಡ್ಸ್ ಆನ್ the ಆ ಪಾಲಿಸಿ ಮೇಲೆ ಹೋಗುತ್ತೆ. ಮತ್ತೊಂದೇನಾಗುತ್ತೆ ಅಂದರೆ, ಈ ಹಾಸ್ಪಿಟ್ಲ್ಗಳಲ್ಲಿ ಯಾವಾಗ ರೂಮ್ ರೆಂಟ್ ಜಾಸ್ತಿ ಆಗುತ್ತೋ ಆವಾಗ ಆಟೋಮೆಟಿಕಲಿ ಆ ಕನ್ಸಲ್ಟಿಂಗ್ ಡಾಕ್ಟರ್ ಫೀಸ್ ಇರ್ಬೋದು, ಬೇರೆ ಬೇರೆ ಆಪರೇಷನ್ ಥಿಯೇಟರ್ ಚಾರ್ಜಸ್ ಇರ್ಬೋದು, ಹೀಗೆ ಇವುಗಳು ಕೂಡ ಇನ್ಕ್ರೀಸ್ ಆಗುತ್ತೆ. ಅವಾಗ ಏನಾಗ್ಬಿಡತ್ತೆ, health insurance ಕಂಪ್ನಿಯವರು ನಿಮಗೆ ರೂಮ್ ರೆಂಟಿನ ಅಮೌಂಟಲ್ಲಿ ಒಂದು ಭಾಗವನ್ನು ಮಾತ್ರ ನಿಮ್ಮಿಂದ ಕೈ ಕೊಡಕ್ಕೆ ಹೇಳಲ್ಲ, ಬೇರೆ ಎಲ್ಲದರಲ್ಲೂ ಒಂದು ಭಾಗವನ್ನು ನಿಮ್ಮಿಂದ ಕೊಡಕ್ಕೆ ಹೇಳ್ತಾರೆ. ಅವಾಗ ನಿಮ್ಗೆ ಇದು ಹೊಡೆತ ಕೊಡುತ್ತೆ. ಹಾಗಾಗಿ ನೀವು ಯಾವುದೇ health insurance ಪಾಲಿಸಿ ಕೊಂಡ್ಕೊಂಡ್ರೂ ಕೂಡ ಕೊಂಡ್ಕೊಳ್ಳೋಕ್ಕೂ ಮೊದಲು ಅದರಲ್ಲಿ ಸಬ್ ಲಿಮಿಟ್, ರೂಮ್ ರೆಂಟಿಗೆ ಎಷ್ಟು ಸಬ್ ಲಿಮಿಟ್ ಇದೆ ಚೆಕ್ ಮಾಡಿ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಲೈಫ್ ಸ್ಟೈಲ್ ಪ್ರಕಾರ ನೀವು ಯಾವ ಥರದ ಹಾಸ್ಪಿಟ್ಲ್ಗಳಿಗೆ ಹೋಗ್ತೀರಿ, ಅಲ್ಲಿ ಪ್ರೀಮಿಯಂ, ಅಲ್ಲಿ ಹಾಸ್ಪಿಟಲ್ ರೂಮ್ ರೆಂಟ್ ಎಷ್ಟಿರುತ್ತೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದ್ರ ಅನುಸಾರವಾಗಿ ನೀವು ಡಿಸೈಡ್ ಮಾಡಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಏನೇನು sub limits ಇರುತ್ತೆ ಅಂದರೆ, ಈ ನಿಮಗೆ ಡಿಸೀಸ್ ಸ್ಪೆಸಿಫಿಕ್ sub limits ಇರುತ್ತೆ. ಈ ಕೆಲವು ಡಿಸೀಸ್ಗಳಿಗೆ ಇಂತಿಷ್ಟೇ ನೀವು ಕ್ಲೈಮ್ ಮಾಡ್ಬೋದು ಅಂತ ಸಬ್ ಲಿಮಿಟ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಇದು ಯಾಕೆ ಅಂದರೆ, ಸಾಮಾನ್ಯವಾಗಿ ನೀವು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಂಗೆ health insurance ಇದೆ ಅಂತ ಹೇಳಿದ್ರೆ ಹಾಸ್ಪಿಟ್ಲ್ ಅವ್ರು ಬೇಕಾಬಿಟ್ಟಿ ಚಾರ್ಜ್ ಮಾಡ್ತಾರೆ. ಹಾಗೆ ಆಗಬಾರ್ದು ಅಂತೇಳಿ ಈ ಡಿಸೀಸ್ ಸ್ಪೆಸಿಫಿಕ್ ಹೆಲ್ತ್ ಒಂದು ಸಬ್ ಲಿಮಿಟ್ ಇರುತ್ತೆ. ಮತ್ತು ಆ್ಯಂಬ್ಯುಲೆನ್ಸ್ ಚಾರ್ಜಸ್ಗೆ ಲಿಮಿಟ್ ಇರುತ್ತೆ. ಮತ್ತು ನೀವು ಈ ಪ್ರೀ ಹಾಸ್ಪಿಟಲೈಸೇಷನ್ ಬೆನಿಫಿಟ್ಸ್ ಇರುತ್ತಲ್ಲ, ಅದಕ್ಕೆ ಸಬ್ ಲಿಮಿಟ್ ಇರುತ್ತೆ. ಪೋಸ್ಟ್ ಹಾಸ್ಪಿಟಲೈಸೇಷನ್ ಬೆನಿಫಿಟ್ಸ್ಗೂ ಕೂಡ ಸಬ್ ಲಿಮಿಟ್ ಇರುತ್ತೆ. ಮೆಡಿಸಿನ್ ಚಾರ್ಜಸ್ಗೆ ಸಬ್ ಲಿಮಿಟ್ ಇರುತ್ತೆ. ಈ ಸಬ್ ಲಿಮಿಟ್ಸ್ಗಳನ್ನ ದಯವಿಟ್ಟು ಚೆಕ್ ಮಾಡಿ. ಸಾಮಾನ್ಯವಾಗಿ ನೀವು 100 ಜನ Insurance ಏಜೆಂಟ್ಸ್ನ ಮೀಟ್ ಮಾಡಿದ್ರೆ 99 ಜನ ಇದ್ರ ಬಗ್ಗೆ ನಿಮಗೆ ಮಾತೇ ಆಡಲ್ಲ, ಇದ್ರ ಬಗ್ಗೆ ಹೇಳಲ್ಲ. ನಾಳೆ ನೀವು ಕ್ಲೈಮ್ ಬಂದಾಗ ಪಚಿತಿ ಸಿಕ್ಕಾಕೊಳ್ತೀರಿ. ಹಾಗಾಗಬಾರ್ದು ಅಂದರೆ IndianMoney.com financial education helpline number 02261816111ಗೆ ಒಂದು ಮಿಸ್ಡ್ ಕಾಲ್ ಕೊಡಿ. ನಾವು ಸರಿಯಾದ ಮಾಹಿತಿ ಕೊಡ್ತೀವಿ, ಹೇಗೆ ಸರಿಯಾದ ಹೆಲ್ತ್ ಇನ್ಶೂರೆನ್ಸ್ನ ಚೂಸ್ ಮಾಡಬೇಕು ಅಂತ ಹೇಳ್ತೀವಿ. ಸಬ್ ಲಿಮಿಟ್ಸ್ನ ನಿಮ್ಗೆ ಅರ್ಥವಾಗುವ ರೀತಿಯಲ್ಲಿ ನಿಮಗೆ ತಿಳಿಸಿ ಹೇಳ್ತೀವಿ. ಆಮೇಲೆ ನೀವು ಡಿಸೈಡ್ ಮಾಡಿ ನಿಮಗೆ ಯಾವ health insurance ಬೇಕೋ ಅದನ್ನು ತಗೊಳ್ಳಿ. ಹಾಗೇನೆ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಕೂಡ IndianMoney.com ವೆಬ್ಸೈಟಲ್ಲಿ ಉಚಿತವಾಗಿ ನೋಡಿ. ಕ್ರೆಡಿಟ್ ಸ್ಕೋರ್ ನೋಡಾದ್ಮೇಲೆ ನಿಮ್ಗೆ ಒಂದು ವೇಳೆ ಲೋನ್ ಬೇಕಾಗಿದ್ದರೆ IndianMoney ಹೆಲ್ಪ್ಲೈನ್ಗೆ ಕಾಲ್ ಮಾಡಿ, ನಾವು ಕಾಲ್ ಮಾಡಿ ನಿಮಗೆ ಸರಿಯಾದ ಲೋನನ್ನು ಇಮಿಡಿಯೇಟಾಗಿ ಸಿಗುವ ಹಾಗೆ ಮಾಡ್ತೀವಿ. ಹಾಗೆಯೇ ನಿಮ್ಗೆ ಏನೇ ಮಾಹಿತಿ ಬೇಕಾಗಿದ್ದರೂ IndianMoney.com website visit download ಮಾಡ್ಕೊಳ್ಳಿ. ನಾನು ನಿಮಗೆ ನಾಳೆ ಇನ್ನೊಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ನನ್ನ ಉದ್ದೇಶ ನೀವು ಬುದ್ಧಿವಂತರಾಗಬೇಕು, ಶ್ರೀಮಂತರಾಗಬೇಕು. ಒಳ್ಳೆಯದಾಗಲಿ.